ಅಯ್ಯೋ ನನ್ನ ಮಗಳು ಎಷ್ಟು ಚಂದ ಕಾಣಕತ್ತಿ ಏವ ನೀನು. ಆ ಅದಕ್ಕೆ ಹೇಳಿದೆ ನೀನು ನಾನು ಮದುವೆ ಮಾಡ್ಕೋ, ನೀನು ಒಂದು ಸಂಸಾರ ಅಂತ ಆಗ್ಲಿ, ಚಂದಿರ ಮಗಳ ಅಂತೇಳಿ. ಇಷ್ಟು ಚಂದಿರ ನನ್ನ ಮಗಳನ್ನ ಯವ್ವಾ ದೇವ್ರೇ ಹಂಗ ಇರ್ತಾನಂತೀಯಲ್ಲಲೇ. ರೀ ಅದು ಪಾರ್ವತಕ್ಕ ಬರ್ಲಿಲ್ಲನ?
ಆ ಇಲ್ಲ, ಆಕಿ ನಂಗೆ ಸುಸ್ತಾಗೈತ್ರಿ, ನಮ್ಮ ಮನ್ಯಾಗ ಮಕ್ಕೋತೇನಿ, ನೀವು ಹೋಗ್ಬರ್ರಿ ಅಂದ್ಲ.
ನಂಗೆ ಯಾಕೆ ಬೇಕು ನಿಮ್ದು ಸಾಬ್ರಿ? ನೀವು ಸುಳ್ಳು ಹೇಳಿ ಲಗ್ನ ಮಾಡಾಕತ್ತೀರಿ, ನಡಕ್ ನಾ ಸಿಕ್ಕೊಳಕ್ ವಲ್ಯ ಅಂತ ಅಷ್ಟೇ. ಬೇಕಂತ ಬಂದಿಲ್ಲ ಪಾರ್ವತಕ್ಕ, ಇಲ್ಲಾಂದ್ರೆ ಬರ್ತಿದ್ಲಕ್ಕಿ. ಆದ್ರೂ ನಾನು ಅಕ್ಕ ಅಂದ್ರು ಅಕ್ಕಿ ನನ್ನ ತಂಗಿ ಅಂತ ಒಪ್ಕೊಲಿಲ್ಲ ಬಿಡ.
ತೋ ಯಾಕೆ ಹಿಂಗೆ ಮಾತಾಡ್ತಿ?
ಮತ್ತಿನ್ನೇನು ಅಲ್ಲ, ತೀರಾ ಅಷ್ಟು ನಾವು ಬೇಡಾಗ್ಯಾವನು ಮಗಳದು ಏನೋ ಒಂದು ಕನ್ಯೆ ನೋಡಕ್ ಬರಾಕತ್ತಾರ, ಬರ್ಬೋದಿತ್ತಲ್ಲ.
ನೀ ಅಂತೀಯ ಬರ್ಬೋದಿತ್ತಂತೇಳಿ, ಅಲ್ಲೇ ಆಕಿಗೆ ಬೇಜಾರಾಗಿತ್ತಂತ. ಅದಕ್ಕೆ ಇದೇನು ಮದುವೆ ಅಲ್ಲಲ್ಲ, ಬರೇ ಇನ್ನೂ ಕಣ್ಣೇ ನೋಡಿ ಹೊಂಟಾರ. ಇನ್ನೂ ಅವ್ರಿಗೆ ಮನ್ಸಿಗೆ ಬರ್ಬೇಕು, ನಮಗೆ ಮನ್ಸಿಗೆ ಬರ್ಬೇಕು, ಎಲ್ಲ ಹೊಂದಾಣಿಕೆ ಆಗ್ಬೇಕು. ಆಮೇಲೆ ಹಣ್ಣಿಡೋದು ಕಾರ್ಯಕ್ರಮ, ಹಣ್ಣಿಡುವ ಹೊತ್ನ್ಯಾಗ ಆಕಿ ಬಂದ ಬರ್ತಾಳ.
ಹ್ಞೂ ಹೌದು ತಗೋರಿ, ಬೆಳಗ್ಗೆಯಿಂದನೂ ಇಷ್ಟು ಕಷ್ಟಪಟ್ಟು ಎಲ್ಲ ಮಾಡ್ತಾ ಇದ್ದೀನಿ. ನಾನೇನು ಕೆಲ್ಸಕ್ಕೆ ಕರ್ದ್ನೇನ? ಆರಾಮ್ ಕುಂದ್ರಾಕ್ ಕರ್ದಿದ್ದೆ. ಕಳ್ಳು ಬಳ್ಳಿ ಅಂತೇಳಿ ಹೇಳ್ಕೊಳಕರ ಒಬ್ರು ಯಾರ ಬೇಡನ? ಯಾರು ಇಲ್ಲ.
ತಾ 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 ಈಗೇನು ಆಕಿ ಬರಂಗಿಲ್ಲ ಅಂದ್ಲನ, ಯಾಕೆ ಹಿಂಗೆ ಮಾತಾಡತ್ತಿ?
ಬರಂಗಿಲ್ಲ ಅಂತ ಬಾಯ್ ಬಿಟ್ಟು ಅಂದಿಲ್ಲ, ಆದ್ರೆ ಬಂದಿಲ್ಲಲ್ಲ, ಅದನ್ನ ಹೇಳ್ರಿ ನೀವು.
ಸುಮ್ಮನೆ ವಿನಾಕಾರಣ ತಪ್ಪು ತಿಳ್ಕೊಳಕತ್ತಿ.
ಹಾಂ ಹೌದು, ನಾನು ತಿಳ್ಕೊಳ್ಳೋದೆಲ್ಲ ತಪ್ಪು, ನೀವು ಮಾತ್ರ ಸರಿಯಾಗದಿರ್ ಬಿಡ್ರಿ. ಇಲ್ಲೇನೆ ಅಲ್ಲೇ ಆರಾಮ್ ಕುಂದ್ರದೆ, ಇಲ್ಲಿ ಕುಂದಿರ್ತಿದ್ರು. ಕನ್ಯೆ ನೋಡಕ್ ಬಂದಾಗ ಹೌದು ಈಕಿ ನಮ್ಮ ಅಕ್ಕ ಹಿಂಗ ಅಂತೇಳಿ ಏನಾರು ಹೇಳಕ್ ಬರ್ತಿತ್ತು.
ಅಂದ್ರೆ ಆಕಿ ಉದ್ದೇಶ ಏನಂದ್ರ, ವಾ ಅಪ್ಪಗ ಇಬ್ರು ಹೆಂಡ್ತಿಯಾರ ಅಂದ್ರೆ ಏನ್ರ ಅನ್ಕೋತಾರೋ ಏನ, ನಾನು ಹೆಂಗೆ ಕುಂದ್ರಲಿ ಅಲ್ಲಿ ಅಂತ ಅಕ್ಕಿಗೆ ಏನಾರ ಅನ್ಸಿರ್ಬೋದು. ಹೋಗ್ಲಿ ಬಿಡು, ಇಷ್ಟಕ್ಕೆ ನಾ ಅದೇನಿ ನೀ ಅದಿ, ಮತ್ತೆ ಯಾಕೆ ಯಾರು ಬೇಕು? ಅದ್ರಾಗ ಬೇರೆ ಆ ಪಾಪ ನೋಡ್ಕೊಳಕ್ ಒಬ್ರು ಬೇಕಲ್ಲ. ಆ ಖುಷಿನ ಕರ್ಕೊಂಡು ಇಲ್ಲಿ ಯಾಕೆ ಬರ್ಬೇಕು? ಅದು ಅಮ್ಮ ಅಮ್ಮ ಅಂತ ತೊಳ್ಳ ಬಳ್ಳ ಈಕಿಗೆ, ಆಮೇಲೆ ಈಕಿಗೂ ಬೇಜಾರಾಗೋದು ಬೇಡ. ಅದಕ್ಕೆ ನಾ ಖುಷಿನ ಕರ್ಕೊಂಡು ಮನ್ಯಾಗ ಇರ್ತೇನೆ, ನೀವು ಹೋಗಿ ಬರ್ರಿ ಅಂದ್ಲಕ್ಕಿ. ನನಗೂ ಯಾಕೆ ಆಕಿ ಹೇಳೋದ ಸರಿ ಅನ್ನಿಸ್ತಾ, ಅದಕ್ಕೆ ಬಿಟ್ಟು ಬಂದೆ.
ಓ ಅದು ಒಂದೈತಲ್ಲ, ಛೇ ಗಾಳಿ ಗುದ್ದಿ ಮೈನೂ ಮಾಡ್ಕೊಳೋ ಕೆಲಸ ನಮ್ಮವ್ವ ತಂದು ಇಲ್ಲಿ ಬಿಟ್ಬಿಟ್ಲು ನೋಡು. ಅಯ್ಯೋ ಪುಣ್ಯಕ್ಕೆ ಈಕಿಗೆ ಏನು ವಿಚಾರ ಗೊತ್ತಾಗಿಲ್ಲಲ್ಲ, ಅಷ್ಟೇ ಸಾಕು.
ನಿನ್ನ ಮುನ್ನ ಹೇಳಿದ್ದಿಲ್ಲ ಅಷ್ಟೇ, ಅವ್ರಿಗೆ ಯಾಕೆ ಯಾವ ವಿಚಾರನೂ ಗೊತ್ತಾಗಿಲ್ಲ. ಅವರು ಬಾಗಿಲ ಕಡೆ ಬಂದಾರ, ಪಾರ್ವತಿ ನೋಡಿಲ್ಲ, ನನ್ನ ಹತ್ರ ಮಾತಾಡತ್ತಾಳ, ಅವಾಗೆಲ್ಲ ಕೇಳಿಸ್ಕೊಂಡ್ಬಿಟ್ರು ಅವರು.
ಏನ ನಮ್ಮವ್ಗೆ ಎಲ್ಲ ವಿಚಾರ ಗೊತ್ತಾತ?
ಹಾಂ, ಸಿಕ್ಕಾಪಟ್ಟೆ ಒದರಾಡಿದ್ರು, ಜಗ್ ಒದರಾಡಿ ಒದರಾಡಿ ಹೋದ್ರು. ನಾ ಬಿಡಂಗಿಲ್ಲ, ಮದ್ವೆ ನಿಲ್ಲಿಸ್ತಾನೆ ಇದನ್ನ ಅಂತೇಳಿ.
ನನಗೆ ಗೊತ್ತು, ಪಾರ್ವತಿ ಅಕ್ಕಗ ಬಾಗಿಲ ಕಡೆ ಬಂದವ್ರು ಕಾಣೋದಿಲ್ಲನ, ಬೇಕಂತಾನ ಮಾತಾಡಾಳ. ಹಾ ಅವರಿಗೆ ನನ್ನ ಮಗಳ ಮದುವೆ ಆಗ್ತಿರೋದು ಇಷ್ಟ ಇಲ್ಲ, ಬೇಕಂತ ಮಾತಾಡ್ಯಾರ ತಗೋರಿ.
ತೋ ಬಾಯಿಗೆ ಬಂದಂಗೆ ಮಾತಾಡ್ಬೇಡ. ಆಕಿ ಇತ್ತಾಗ ತಿರುಗಿ ಮಾತಾಡತ್ತಾಳ, ಆಕಿ ಅಲ್ಲಿ ಬಂದಿದ್ ನಾ ಅವ್ರಿಗೆ ಹೆಂಗೆ ಗೊತ್ತಾಕತಿ? ಸುಮ್ಮನೆ ಏನಾರ ಒಂದು ಮಾತಾಡ್ಬೇಡ. ಈಗ ಏನಾರ ಯಾಕಾಗ್ಲಿ, ಏನು ಆಕೆ ನಿಮ್ಮ ಮನೆ ಅಡ್ರೆಸ್ ಕೊಟ್ಲೆ, ನಿಮ್ಮ ಮನೆ ನೋಡ್ಯಾಳ, ಹಂಗೆ ಮದ್ವೆ ನಿಲ್ಲಿಸ್ಬೇಕನ್ನಂಗಿದ್ದಿದ್ರೆ ಆಕಿ ಇಲ್ಲಿಗೆ ಬರ್ತಿದ್ಲ ಸೀದಾ. ಏನ ಹುಡುಗಿಗೆ ಏನಾರ ಹೇಳಿ ಮದ್ವೆ ನಿಲ್ಸೂನ್ ಅಂತೇಳಿ ಆಕಿ ತಲ್ಯಾಗ ಅಂತದಿಲ್ಲ. ಸುಮ್ಮನೆ ನೀನು ಯಾಕೆ ಇಲ್ಲ ಬಾರದು ಯೋಚನೆ ಮಾಡ್ತಿ? ಸುಮ್ಮನೆ ಮನ್ಸಿಗೆ ಹಂಗೆ ನೋವು ಮಾಡೋದು ಚಲೋ ಅಲ್ಲ. ಈಗ ಒಳ್ಳೆ ಕಾರ್ಯ ಆಗ್ತೈತಿ, ಒಳ್ಳೆ ರೀತಿ ಒಳಗೆ ಯೋಚನೆ ಮಾಡು, ಹಾಗೆಲ್ಲ ಮಾಡಬೇಡ.
ಹ್ಮ್ ಹೌದು, ಅದು ಕರೇನ. ಹುಡುಗನ್ ನೋಡ್ಕೊಳಕ್ ಒಂದು ಬೇಕಲ್ಲ.
ಥು, ಆಯ್ತು ಬಿಡ್ರಿ, ಹೋಲತ್ತ. ಸಾಕು ಸುಮ್ಮ ಮಾಡ್ತೀನಿ ಬೇ, ಸ್ವಲ್ಪ ಸುಮ್ಮನೆ ಅಕ್ಕಿ ಏನ ಹಂಗ ಸುಮ್ಮನೆ ನಿಂತೇನಂತ ಮಾತಾಡಿ ಮಾತಾಡ್ತಿರುವ. ನನಗೆ ಎಷ್ಟು ಬೇಜಾರಾಗತ್ತೈತೆ ಅಂತ ಯಾರು ಯೋಚನೆ ಮಾಡಿರ್ನ? ಏನ ನಿನ್ ಬೇಜಾರೇ? ಆ ಇಲ್ಲಿ ಇಷ್ಟು ಕಷ್ಟಪಟ್ಟು ಯಾವ್ಯಾವ ಮನಿ ಒಳಗೆ ಬಂದಿದ್ದು ನಾವು ಪಡಾತಿರೋದು ನಿನಗೇನಲ್ಲ ನಿನಗಲ್ಲ? ಅಲ್ಬೇ ಅಲ್ಲಿ ಖುಷಿನ ಅಲ್ಲಿ ಬಿಟ್ಟು ನಾ ಇಲ್ಲಿ ಒಬ್ಬ ನೋಡಕ್ ಬರ್ತಾನಂತ ತಯಾರಾಕೊಂಡು ನಾನು ನಿಂತೇನೆ. ಏನೋ ಒಂಥರ ಅವ. ನಾನು ನಿಜವಾಗ್ಲೂ ನನಗೆ ನಮ್ಮ ಮಾವ ಮೋಸ ಮಾಡಿದ, ಹೌದಾ? ಅವನ ಜೈಲಿಗೆ ಹಾಕ್ಸಿದೆ. ಈಗ ನಾ ಮಾಡಕತ್ತಿರೋದೇನ? ನಾನು ಮೋಸನ ಮಾಡಕತ್ತೀನಲ್ಲ, ನಾನು ನನ್ನ ಮಗ್ ಮೋಸ ಮಾಡಕತ್ತಿಲ್ಲ? ಹಾ, ಹಡದ್ ತಾಯಿಯಾಗಿ ಅವ್ ನನ್ನ ತಮ್ಮ ನನಗೆ ನಾನು ನಾ ನಿಮ್ಮ ಮಗು ಅಂತ ನಾ ಹೇಳ್ಬೇಕಂದ್ರ ನಾನು ಮಾಡತ್ತಿರೋದು ಮೋಸನ ಅಲ್ಲನ್ಬೆ? ಹೇಳಿ ನೀನ ನೋಡೋನು. ನಿಜವಾಗ್ಲೂ ಭಾಳ ಬೇಜಾರಾಗತ್ತೈತಿ ನೋಡ್ವಾ. ಮೋಸಕ್ಕೆ ಮೋಸನ. ಈಗ ನಿನಗೆ ಮೋಸ ಆಗೈತಿ, ಅದಕ್ಕೆ ನೀ ಮೋಸ ಮಾಡಿ ನಿನ್ನ ಜೀವನ ನೀ ಸರಿ ಮಾಡ್ಕೋಬೇಕು. ಏನು ಬಿಟ್ಬಿಡಿ ಈಗ ಹೋಲಿ. ನಾನು ಮಾಡ್ತಾ ಇರೋದೇ ಮೋಸ. ಅವ ಪಾಪ ನಾನು ನೋಡಕ್ ಬರಕತ್ತವಂಗ ನನಗೆ ಮದುವೆ ಆಗೈತಿ, ಕೂಸೈತಿ ಅಂತ ಅವ್ನ್ ಗೊತ್ತನ? ಹೇಳಿ ನೀನ ನೋಡೋನು. ಅಲ್ಲ, ನಾನು ಅನುಕ್ಷಣ ನಾನು ಪಶ್ಚಾತ್ತಾಪದಾಗ ಕೊರಗಂಗ ಆಗಂಗಿಲ್ಲ ಅಂಬೆ. ಏ ಎದಕ್ಕಿಲ್ಲದ ಪುರಾಣ ಮಾತಾಡಕತ್ತಿಯೇ? ನ್ಯಾಯ ನೀತಿ ಸತ್ಯ ಧರ್ಮ ಅಂತ ಕುಂತ್ರ ಜೀವನ ಮಾಡಕ್ ಆಗುದಿಲ್ಲ. ಏನ ಎಲ್ಲಾದ್ರೂ ಕಟ್ಟಿ ಮೂಲ್ಯಾಗ ಹೋಗದ ಬಾಳೆ ಮಾಡ್ಬೇಕು. ಏನ ಆಗದಾಗಿ ಹೋತೀಗ ಜೀವನ ಪರ್ಯಂತ ಒಬ್ಬಕ್ಕೆ ಇದ್ರ ಏನ ಎಷ್ಟ್ ದಿನ ನಾನು ನಿಮ್ಮಪ್ಪ ಗಟ್ಟಿರು ಮಠ, ಆಮೇಲೆ ನಿನ್ ಜೀವನಕ್ಕೆ ಯಾರ್ ಗತಿ? ಯಾರು ಇಲ್ಲ. ಅದಕ್ಕೆ ಹೇಳುದ್ ಕೇಳು, ಸುಮ್ಮನೆ ಮದ್ವಿ ಮಾಡ್ಕೊ ಅಷ್ಟೇ. ಎಷ್ಟು ಜನ ಮದ್ವಿ ಮಾಡ್ಕೊಂಡ್ಮೇಲೆ ಕಟ್ಕೊಂಡು ಗಂಡಗೆ ಮೋಸ ಮಾಡಿ ಇನ್ನೊಬ್ಬವನ್ ಕೊಟ್ಟಿರ್ತಾರ, ಇಲ್ಲ ಕಟ್ಕೊಂಡು ಹೆಂಡತಿಗೆ ಮೋಸ ಮಾಡಿ ಗಂಡನ ಇನ್ನೊಬ್ರು ಕೊಟ್ಟು ಅಫೇರ್ ಇಟ್ಕೊಂಡಿರ್ತಾನ. ಹಂಗೇನು ಮಾಡಕತ್ತಿಲ್ಲ ನೀನು. ಮದ್ವೆ ಆಗ ಆದ್ಮೇಲೆ ಜೀವನ ಚೆಂದಾಗಿ ಮಾಡ್ಕೊಂಡು ಹೋಗು, ಯಾವತ್ತು ಗಂಡಗೆ ಮೋಸ ಮಾಡಬೇಡ. ಏನು ಆಗದಾಗಿ ಹೋತು, ಇನ್ಮೇಲೆ ಕರೆಕ್ಟಾಗಿರು. ತಪ್ಪೆಲ್ಲರೂ ಮಾಡ್ತಾರ, ತಿದ್ಕೊಳಕ್ ಒಂದು ಅವಕಾಶ ಸಿಕ್ಕೈತಿ, ತಿದ್ಕೋ. ಮತ್ತೆ ಮತ್ತೆ ಅದೇ ತಪ್ಪೇ ಮಾಡಬೇಡ. ಅರ್ಥ ಆತಾ ನಾ ಹೇಳೋದು? ನೀ ಮಾಡ್ತಿರೋ ತಪ್ಪಲ್ಲ ಮಗಳ. ಹೌದಾ? ನಾ ಮಾಡ್ತಿರೋದು ಕರೆನ ಹಂಗಾರ? ಸತ್ಯನ ಸುಳ್ಳ? ಓ ಬಂದ್ರ ರೀ, ಓ ಗಾಡಿ ಬಂತ್ರಿ, ನಡಿ ಒಳಗೆ ನಡಿ ಬಾ. ಅವ್ರು ಬಂದು ಕುಂದ್ರಲಿ, ಆಮೇಲೆ ನೀನು ಕರ್ಕೊಂಬರ್ತೀನಿ. ಬರ್ರಿ ಅಮ್ಮಾರ, ಬರ್ರಿ ಕುಂದ್ರ ಬರ್ರಿ. ನಮಸ್ಕಾರ, ಬರ್ರಿ ಒಳಗೆ ಬರ್ರಿ.
ಬಾರಪ್ಪ, ನಮಸ್ಕಾರ, ಬರ್ರಿ ಕುಂದ್ರ ಬರ್ರಿ. ಆರಾಮದಿರಿ ಅಮ್ಮರ?
ಆರಾಮದೇನು ನೋಡ್ರಿ.
ಮನಿ ಹುಡ್ಕಕ್ಕೇನು ಕಷ್ಟ ಆಗ್ಲಿಲ್ಲಲ್ರಿ? ಅಂದಂಗ ಅದು ಎಂಥದ ಲೊಕೇಶನ್ ಕಳ್ಸಂತೀಯಪ್ಪ ನೀ ಫೋನ್ಯಾಗ, ನನಗರ ಗೊತ್ತಾಗೋದಿಲ್ಲ ಬಿಡೋದಿಲ್ಲ. ಮತ್ತು ಬಾಜು ಇಲ್ಲೊಂದು ಹುಡುಗ ಐತಿ ಅಂಗಡಿ ಮನ್ಯಾಗ, ಆ ಹುಡುಗನ ಕಡೆ ಹೋಗಿ ಈ ನಂಬರಿಗೆ ಇಂಥದ್ದು ಲೊಕೇಶನ್ ಕಳ್ಸಪ್ಪ, ನಮಗೂ ಗೊತ್ತಾಗೋದಿಲ್ಲ ಕಳ್ಸೋಟ ಅಂತ ಹೇಳಿ ಮತ್ತು ಅದನ್ನು ಕಳ್ಸೋ ಮಟ ಅಂದ್ರೆ ಎಷ್ಟೊತ್ತಾತು, ನನಗೆ ಗೊತ್ತಾಗೋದಿಲ್ಲಪ್ಪ. ಹಾಂ ಹೌದ್ರಿ, ಈ ಲೊಕೇಶನ್ ಕಳ್ಸೋದಂದ್ರೆ ಕೆಲವು ಮಂದಿಗೆ ಸ್ವಲ್ಪ ಕನ್ಫ್ಯೂಸ್ ಆಕೈತ್ರಿ. ಅಂದ್ರೆ ಏನಾಗ್ಬಿಡ್ತಂದ್ರೆ ನಂಗೆ ಮನಿನ ಸಿಗೋಲ್ತಾಗಿತ್ರಿ. ನೀವು ಹೇಳಿದ್ರಿ ಈ ಏರಿಯಾ ಅಂತೇಳಿ, ಇಲ್ಲಿ ಬಂದೇನಿ ನಂಗೆ ಕನ್ಫ್ಯೂಸ್ ಆಗತ್ಬಿಟ್ಟಿತ್ತು, ಅದಕ್ಕೆ ಮತ್ತೆ ಲೊಕೇಶನ್ ಕಳ್ಸ್ರಿ ಅಂತ ಹೇಳಿದ್ದೆ. ನಿಮ್ಮಪ್ಪ ನಾನು ಭಾರಿ ಕಾಸ ಕಾಸಿ ನೋಡಪ್ಪ. ಹಾಂ ಗೊತ್ತನ, ಏನು ಮಾಡ್ಬೇಕಂದ್ರೆ ಒಂದೇನೋ ಒಂದು ಕೆಟ್ಟ ಪರಿಸ್ಥಿತಿ, ನಮ್ಮನ್ನು ಬಿಟ್ಟು ಹೋದ. ಅದಕ್ಕೆ ನನ್ನ ಮಗಳನ್ನ ನಿಮ್ಮ ಮನೆಗೆ ಕೊಡೋಣ ಅಂತ ನನ್ನ ಆಸೆ.
ನಮಗೂ ಅಷ್ಟೇ ನೋಡ್ರಿಪ್ಪ, ಏನು ಮಾಡೋಕ್ಕಾಕೈತಿ? ಇದ್ದೊಬ್ಬ ಮಗನ ಮದುವೆ ಮಾಡಿ ರಾಮಕೃಷ್ಣ ಅಂತೇಳಿ ಶಿವನ ಪದ ಸೇರ್ಕೋತೀನಿ. ಮತ್ತೇನು ಮಾಡೋದು? ಒಟ್ಟಾಕಿ ಅವ ಇಬ್ರು ನೆಮ್ಮದಿಯಾಗಿದ್ರೆ ಅಷ್ಟ ಸಾಕು. ನಿಮ್ಮ ಮಗಳ ಫೋಟೋ ನೋಡಿ ನಮ್ಮ ಮಗಗೆ ಇಷ್ಟ ಆತು. ಇಷ್ಟ ಆದ್ಮೇಲೆ ಹಂಗಾರೆ ನೋಡಕ್ಕೆ ಹೋಗುನ್ ಬಾಬೆ ಅಂದ. ಅವ ಅಷ್ಟು ಗಡನ ಯಾವ ಹುಡುಗಿಯರನ್ನ ನೋಡಕ್ಕೆ ಹೋಗುನ್ ಅನ್ನೋದೇ ಇಲ್ಲ. ಯಾಕ ಏನೋ ಗೊತ್ತಿಲ್ಲ, ಒಟ್ಟು ನಿಮ್ಮ ಮಗಳ ಫೋಟೋ ನೋಡಿದ್ಲೆ ಆತ್ ತಗೋಬೆ ನೋಡ್ಕೊಂಬರೋನು ಅಂದ. ಹೌದನ್ರಿ, ನಮ್ಮ ಪುಣ್ಯ ನೋಡ್ರಿ.
ಹುಡುಗಿ ಕರೆಸ್ಬಿಡ್ರಲ್ಲ. ಅಲ್ಲ, ಒಂದು ಸ್ವಲ್ಪ ಚಾ ನಾಷ್ಟ. ಅಯ್ಯೋ, ಇಲ್ಲೇ ನಮ್ಮನೆ ಮಾಡಿದಾರೆ, ಇಲ್ಲೇ ಬಂದೇವಿ, ಆಮೇಲೆ ಹೋಗ್ತಾ ಬೇಕಾರೆ ಚಾ ಕುಡಿತೀವಂತ. ಹುಡುಗಿ ಕರೆಸಿ ನೋಡು, ಶಾಸ್ತ್ರ ಮುಗಿದ್ ಬಿಡ್ಲಿ. ಬಾರವಾ, ಹೊರಗೆ ಬಾ. ಯವ್ವ, ನಾವು ಅಲ್ಲಿ ಬೇವ, ಯಾಕೆ ಭಾಳ ಬೇಜಾರಾಗಕತ್ತೈತಿ. ಅವ್ರು ಹೊರಗೆ ಬಂದು ಕುಂತಾರ, ಕಣ್ಣೀರು ಹಾಕಕತ್ತಿಯಲ್ಲ, ನಿನಗೇನು ಬಂದತಿ ನಿನಗೆ? ಯಾಕೆ ನನ್ನ ಹೊಟ್ಟೆ ಹಿಂಗೆ ಉರಿಸ್ತಿ? ಹೊರಗೆ ಬಾ, ಒಲ್ಲೆ ಅನ್ಬೇಡ, ಏನು ಹೊರಗೆ ಬಾ. ಪಲ್ಲವಿ ಬರ್ವಾ, ಹಿರಿಯರ ಕಾಲು ನಮಸ್ಕಾರ ಮಾಡಿ ಆಶೀರ್ವಾದ ತಗೋಬಾ. ಇರ್ಲಿ ಇರ್ಲಿ ಇರ್ಲಿ, ಬೇಡ, ಅಲ್ಲೇ ಏನಿಂದಿರ್ಲಿ ಪಾಪ, ಮತ್ತೆ ಯಾಕೆ ಆಶೀರ್ವಾದ ಮಾಡ್ತಾಳ? ಮತ್ತೆ ಸೀರೆ ಸೆರಗದ ಇದಾಕವು. ಮೊದ್ಲ ಈಗಿನ ಹುಡುಗರು ಸೀರೆ ಉಡೋದೇ ಭಾಳ ಸೂಕ್ಷ್ಮ, ಅದಕ್ಕೆ ಇರ್ಲಿ ಬಿಡ್ರಿ, ನಡಿತೈತಿ. ಅಂದಂಗ ನನಗೆ ಇವ್ರಿಗೆ ಆತ ಈ ಕೊಬ್ಬಕ್ಕೆ ಮಗಳ್ರಿ ಪಲ್ಲವಿ ಅಂತೇಳಿ. ನಾ ನಾನು ಎರಡನೇ ಹೆಂಡ್ತಿ ರೀ ಇವರಿಗೆ. ಒಂದನೇ ಹೆಂಡತಿ ಪಾರ್ವತಿ ಅಕ್ಕ ಅಂತೇಳಿ ಅದಾಳ್ರಿ, ಊರಾಗದಾಳ. ಆಕಿನೂ ಹೊಟ್ಟಿಲದಾಳ ಈಗ. ಅಂದ್ರೆ ಹೊಟ್ಟಿಲದಾಳ ಅಂದ್ರೆ ಒಂದು ಆಗೈತ್ರಿ ಗಂಡು ಕುಸು, ಇನ್ನೊಂದು ಹೊಟ್ಟಿಲದಾಳ, ಎರಡು ಅದಾವ್ರಿ ಮಕ್ಕಳಕ್ಕಿಗೂ. ಅಲ್ಲ, ಭಾಳ ಯಾಕೆ ತಡ ಆತಲ್ಲವ? ಹಾಂ ಹೌದ್ರಿ, ಸ್ವಲ್ಪ ತಡ ಆಗಿ ಆದವ್ರಿ ಮಕ್ಕಳು. ಆದ್ರೆ ಪಟ ಪಟ ಒಂದು ಹುಟ್ಟಿ ಒಂದು ದೀಡ್ ವರ್ಷದೈತಿ, ಮತ್ತೆ ಅಲೆ ಹೊಟ್ಟೆಲಿ ಅಂತಾಳ್ರಿ. ಈಗ ಕೊಡಾಕತ್ತ ಅಂದ್ರೆ ದೇವ್ರು ಕೇಳ್ಬೇಕನ್ರಿ, ಮೇಲೆ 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 ಕೊಟ್ಬಿಡ್ತಾನೆ ಮಕ್ಕಳನ್ನ. ಇಲ್ಲಂದ್ರ ಅಯ್ಯೋ ಅನೂಲಿ ಉಣ್ಣು ಮಟ ಕೊಡೋದಿಲ್ರಿ ಹಂಗ. ಹ್ಞೂ ಅದು ಕರೆ ಬಿಡ್ರಿ. ಹ್ಞೂ ಅಂದಂಗೆ ಏನಮ್ಮ ನಿನ್ನ ಹೆಸರು? ಪಲ್ಲವಿ ರೀ. ನನಗೆ ನೋಡುವ ಇವ ಒಬ್ನ ಮಗ, ನಮ್ಮ ಮನೆಯವ್ರಿಲ್ಲ. ಇನ್ನು ಇವ ಚಲೋ ಓದ್ಯಾನ, ಚಲೋ ನೌಕರಿದಾಗದಾನ, ಪಗಾರ ಐತಿ, ಒಂದು ಹಲ್ಲ ಮ್ಯಾಗ ಅಡಿಕೆ ಹೋಳಿಟ್ಟು ಗೊತ್ತಿಲ್ಲ, ಒಳ್ಳೆ ಹುಡುಗದನ ನೋಡುವ. ನಿನಗೇನಾರ ಮದುವೆ ಆದ್ಮೇಲೆ ಓದ್ಬೇಕಂತ ಆಸೆ ಇದ್ರೆ ಬೇಕಾದ್ರೆ ಓದು. ಇಲ್ಲ ಬ್ಯಾಡ್ರಿ, ನನಗೇನು ಓದ್ಬೇಕಂತ ಆಸೆ ಇಲ್ಲ. ಮನ್ಯಾಗಿದ್ದು ನಿಮಗೆ ಸ್ವಲ್ಪ ಹೆಲ್ಪ್ ಮಾಡ್ಕೊತ ನಿಮ್ಮ ಜೊತೆಗಿದ್ರೆ ಅಷ್ಟೇ ಸಾಕು, ಬೇರೆ ಏನಿಲ್ರಿ, ನನಗೇನು ಓದ್ಬೇಕಂತ ಏನಿಲ್ರಿ. ಆತಲ್ಲ ಮತ್ತೆ ಇಷ್ಟು ಒಳ್ಳೆ ಹುಡುಗಿ ಸಿಕ್ಕಾಳ ಅಲ್ಲ, ಜೊತೆಗಿದ್ರೆ ಸಾಕು ಅಂತಂದೇಳಿ ಅಂತ ಐತಿ ಪಾಪ ಹುಡುಗಿ. ಹಾಂ, ಬೇರೆ ಯಾರಾದ್ರ ಅಯ್ಯೋ ಜೊತೆಗಿರ ಇರ್ಲಿ ಏನಾರ ಅಲ್ಲಿ ಬೇಡಪ್ಪ ನಮ್ಗೆ, ಓದ ನೆವ ಮಾಡ್ಕೊಂಡು ಹೊರಗೆ ಹೋಗ್ಬೇಕಂತ ಆಸೆ ಪಡ್ತಿದ್ರು. ಇಲ್ಲ ನಿಜವಾಗ್ಲೂ ಮತ್ತೆ ಪಾಪ ಒಳ್ಳೆ ಹುಡುಗಿ ಬಿಡ್ರಿ, ಸುಳ್ಳು ಯಾಕನ್ಬೇಕು. ಒಂದ ನನ್ನ ಮಗ್ಗ ಸುಳ್ಳು ಹೇಳೋದು ಅಂದ್ರೆ ಇಷ್ಟ ಆಗಂಗಿಲ್ಲ ನೋಡ್ರಿ ಅವಂಗ. ಸುಳ್ಳು ಹೇಳ್ಯಾರ ಅಂತ ಗೊತ್ತಾದ್ರೆ ಅವ್ನು ಏಳೇಳು ಜನ್ಮಕ್ಕೂ ಅವ್ರನ್ನ ಕ್ಷಮಿಸಂಗಿಲ್ಲ ಅಂತ ತಿಳ್ಕೊಂಬಿಡ್ರಿ ನೀವು. ಏನಿದ್ದಿದ್ದು ಕರೆ ಮಾತಾಡ್ರಿ ಅಂತ ನಾವ ಅಷ್ಟ, ಮತ್ತೊಂದು ಏನಿಲ್ಲ. ನಾನು ಅತ್ತ ಅವ ಅತ್ತ ಇಬ್ರು ನೋಡಪ್ಪ ಮಕ್ಕಳೀಗ ಇಬ್ರ ಇವ ಆರಾಮದೇವಿ ಜೀವನದಾಗ, ಮತ್ತೊಂದು ಏನು ತೊಂದರೆ ಇಲ್ಲ ನಮಗೂ, ಬೇಕಾದಂಗೆ ಅದೇವಿ. ಒಂದು ಮನೆ ಐತಿ, ಭಾಳ ಆಡುವ ಆಸ್ತಿ ಎಲ್ಲ ಏನಿಲ್ಲ ನಮ್ಮದು, ಇದ್ದಿದ್ರೊಳಗೆ ಜೀವನ ಮಾಡ್ಕೊಂಡು ಹೋಗ್ಬೇಕಷ್ಟೇ, ಮತ್ತೊಂದು ಏನಿಲ್ಲ. ಇವಂಗ ತಿಂಗಳ ಒಂದು ಹದಿನೇಳು ಸಾವಿರ ಬರ್ತೈತಿ. ಹದಿನೇಳರಾಗ ಅದು ಏನೋ ಮುರಿದು ಮಾಡಿ ಕೈಗೆ ಒಂದು ಹದಿನಾರು ಸಿಗ್ತೈತಿ. ಆಮೇಲೆ ನಮ್ದೊಂದು ಅಂಗಡಿ ಐತಿವ ಪೇಟ್ಯಾಗ, ಅದು ನಮ್ಮ ನನ್ನ ಗಂಡ ಅವ್ರ ಕಾಲದಾಗ ಅವ್ರು ತೊಗೊಂಡಿದ್ರು ಅದನ್ನು. ಆ ಅಂಗಡಿ ಬಾಡಿಗೆ ಕೊಟ್ಟೇವಿ, ಅದ್ರದ್ದೊಂದು ತಿಂಗಳ ಒಂದು ಐದು ಸಾವಿರ ಬಾಡಿಗೆ ಬರ್ತೈತಿ ಅಷ್ಟೇ. ಮತ್ತೊಂದು ಬೇರೆ ಏನು ಆದಾಯ ಇಲ್ಲವ. ನಾವು ಬೇಕು ವಯಸ್ಸಾದಕ್ಕೆ ನಾನು ನೋಡ್ಕೋಬೇಕು, ಎಷ್ಟು ದಿನ ನಡೀತೈತೆ ಅಷ್ಟು ದಿನ. ಮತ್ತು ನಂದು ಒಬ್ಬಾಕಿ ನೀವು ಮಾಡಲೇಬೇಕಾಕತ್ವ ಒಂದಿಟ್ಟು. ಮತ್ತೇನು ಮಾಡೋದು, ಆಮೇಲೆ ನಾ ಸತ್ ಕಾಲಕ್ಕೆ ನೀವು ಆರಾಮಾಗಿರ್ರಿ.
ತೋ ತೋ ತೋ, ಏನು ಮಾತಂತ ಮಾತಾಡ್ತೀರಿ ಹೆಣ್ಣು ನೋಡಕ್ಕೆ ಬಂದು? ಹಾಂ, ಇರ್ರಿ, ಮಕ್ಕಳು ಮೊಮ್ಮಕ್ಕಳು ಎಲ್ಲ ನೋಡ್ಬೇಕು, ಹಾಂ, ಪ್ರೀತಿಯಿಂದ ಕಾಣ್ಬೇಕು, ನೀವೆಲ್ಲರ ಜೊತೆಗೆ ಖುಷಿ ಖುಷಿಯಾಗಿರ್ಬೇಕು. ಈಗ ಹಂಗಾರ ನಿಮ್ಮ ಹುಡುಗ ನಮ್ಮ ಮಗಳ ಮನ್ಸಿಗೆ ಬಂದಾಳಂದ್ರೆ ಮುಂದೆ ಮಾತುಕತೆ ಮಾತಾಡಕ್ಕೆ ಅಡ್ಡಿ ಇಲ್ಲ.
ನನಗೆ ಸುತ್ತಿ ಬಳಸಿ ಮಾತಾಡಕ್ಕೆ ಮನ್ಸಿಲ್ರಿ, ಅದನ್ನೇ ಏನು ಹೇಳ್ಕೊಂತ ಕುಂದ್ರದು. ನನಗಂತರೂ ನೋಡ್ರಿ ಹುಡುಗಿ ಮನ್ಸಿಗೆ ಬಂದಾಳ, ಅವ್ರಿಗೂ ಇಷ್ಟ ಇದ್ದರೆ ನಾನು ಮಾತುಕತೆ ಮುಂದುವರಿಸ್ರಿ. ಯಾಕಂದರೆ ಭಾಳ ದಿನ ಅದಕ್ಕೆ ಬಿಟ್ಕೊಂತ ಕುಂದ್ರಕ್ಕಾಗಲ್ಲ. ಯಾಕಂದ್ರೆ ನಮ್ಮ ತಾಯಿಯವ್ರಿಗೆ ಸ್ವಲ್ಪ ಬರ್ಬರ್ತಾ ಆರೋಗ್ಯ ಹೆಚ್ಚು ಕಮ್ಮಿ ಆಗ್ತೈತಿ, ಹಾಗಾಗಿ ಸ್ವಲ್ಪ ದೌಡ್ ಮದ್ವೆ ಮಾಡ್ಕೊಂಬಿಟ್ರಾತಂತ. ಆಮೇಲೆ ಮದ್ವೆಯಾಗ ಓಡಾಡೋರು ಯಾರು ಇಲ್ದಂಗೆ ಆಗ್ಬಿಟ್ಟಾರ ಈಗ ನಮ್ಮ ಮನ್ಯಾಗ. ನಂಗೂ ಕಳ್ಳು ಬಳ್ಳಿ ರಿಲೇಷನ್ ಅಂತ ಏನು ಹಂಗೆ ಯಾರೂ ಇಲ್ರಿ. ನಮ್ಮ ಅಪ್ಪಾರ ಸತ್ ಕಾಲಕ್ಕೆ ಭಾಳ ಮಂದಿ ಎಲ್ಲ ದೂರ ಆಗಿಬಿಟ್ರಿ. ಇದ್ದವ್ರಂದ್ರೆ ನಮ್ಮವ್ವ ನಾನು ಇಬ್ಬರೇ ನೋಡ್ರಿ. ಈಗ ನನಗೆ ನಮ್ಮವ್ವ, ನಮ್ಮವ್ಗೆ ನಾನು ಅಷ್ಟೇ, ಮತ್ತೆ ಯಾರೂ ಇಲ್ಲ. ಅದಕ್ಕೆ ಈಗ ಮದ್ವಿನೂ ಆದಷ್ಟು ಸಂಕ್ಷಿಪ್ತನ ಮುಗ್ಸೂನು ಅಂತೀನಿ ನಾನು, ಭಾಳ ಜೋರಾಗಿ ಬೇಡ ಅಂತೀನಿ.
ಅಯ್ಯೋ, ನಿದ್ದೆ ಬಂದವ್ರಿಗೆ ಹಾಸಿ ಕೊಟ್ಟಂಗಾತ. ಏನಂದೇವ? ಹಾಂ ಹಾಂ, ಅಷ್ಟೇ ಅಷ್ಟೇ, ಅದನ್ನೇ ಅನ್ನತ್ತಿದ್ದೆ ನೋಡ್ರಿ. ಹಾಂ, ಆಯ್ತು ಬಿಡ್ರಿ, ಅದಕ್ಕೇನಂತ. ಹಾಂ, ಮದಿ ಸಂಕ್ಷಿಪ್ತ ಇಲ್ಲೇ ಗುಡ್ಯಾಗ ತಾಳಿ ಕಟ್ಟಿಸ್ಬಿಡುನಂತ. ಮತ್ತೆ ಯಾಕ್ರಿ ಸುಳ್ಳೆ ನಾವು ಹದಿನಾರು ಮಂದಿ ಅವ್ರನ್ನ ಕರಿ ಇವ್ರನ್ನ ಕರಿ ಇವ್ರ ಕರಿ ಅವ್ರನ್ನ ಕರಿ ಅಂತ ನಾವು ಅನ್ನೋದು. ಆ, ಎಲ್ಲರೂ ಬರ್ತಾರೆ, ಆಶೀರ್ವಾದ ಮಾಡ್ತಾರೆ, ಹೋಗ್ತಾರೆ ಅಷ್ಟೇ. ಆದ್ರೆ ಸುಮ್ಮನೆ ನಿಮಗೂ ತ್ರಾಸು ನಮಗೂ ತ್ರಾಸು ಹೇಳ್ಬೇಕಂದ್ರೆ, ಹೌದಿಲ್ರಿ? ಬ್ಯಾಡ ಬಿಡ್ರಿ, ಯಾರು ಬೇಡ. ಆಮ್, ಇಲ್ಲೇ ರಿಜಿಸ್ಟರ್ ಆಫೀಸ್ನಾಗ ತಾಳಿ ಕಟ್ಟಿಸಿ ಮುಗಿಸ್ಬಿಡೋಣ. ಈಗ ನಮ್ಮ ಕಡೆನೂ ಓಡಾಡಕ್ಕೆ ಯಾರಿಲ್ರಿ. ನಮ್ಮ ಪಾರ್ವತಿ ಅಕ್ಕನೂ ಪ್ರೆಗ್ನೆಂಟ್ ಅದಾಳ, ನಾನು ನನ್ನ ಗಂಡ ನನ್ನ ಮಗಳಷ್ಟೇ. ಏನು ನಾವು ಇಷ್ಟು ಮಂದಿ ಏನಂತ ಓಡಾಡೋಣ, ಏನಂತ ಮಾಡೋಣ ಹೇಳ್ರಿ, ಹೌದಿಲ್ರಿ? ಅದಕ್ಕೆ ಅಲ್ಲಿ ತೋರ್ವಂಗ್ರ ನಮ್ಮ ಹುಡುಗ ಮನ್ಸಿಗೆ ಬಂದೈತಿ, ನಿಮ್ಮ ಹುಡುಗಿಗೂ ಒಂದು ಮಾತು ಬೇಕಾದ್ರೆ ನಾವು ಹೋದ್ಮೇಲೆ ಕೇಳಿ ಇಟ್ಕೋ ಕೇಳಿಟ್ಕೋ ಏನು ನೋಡನ್ನೋದು ಫೋನ್ ಮಾಡ್ರಿ. ಹಂಗೇನಾರ ಹೂನ ಅನ್ನೋದಾತಂದ್ರೆ ಮದುವೆ ಮಾತುಕತೆ ಮುಂದುವರ್ಸ್ಬಿಡೋಣಂತ. ಹ್ಞೂ ಹಾಂ, ಆಯ್ತು ರೀ ಅಮ್ಮಾರ, ಕುಂದ್ರಿ, ಸ್ವಲ್ಪ ಚಾ ತೊಗೊಂಬರ್ತೀನಿ.